ಯಾಕಂದ್ರೆ ಇವ್ರು ಹಿಂದ್ಗಡೆ ಆನೆ ಥರ ಅವ್ರ ಅಪ್ಪವ್ರು ಇರೋದ್ರಿಂದ ಒಂದು ಸಾಧನೆಗೆ ಒಂದು ಗುರಿ ಮುಟ್ಟೋಕೆ ಇದಾಗಿದೆ. ಗುರು ಇಲ್ಲದ ವಿದ್ಯೆ ಮೊಂಡು ವಿದ್ಯೆ ಅಂತ. ನಮಗೆಲ್ಲ ಗುರು ಇಲ್ಲ, ಗುರಿನೂ ಇಲ್ಲ. ನಮಗೆ ನಾವೇ ಮೆಟ್ಲ ಇಟ್ಕೊಂಡು ನಮಗೆ ನಾವೇ ಕಾಲು ಇಟ್ಕೊಂಡು ಬಂದಿದ್ವಿ. ನಿನಗೆ ಗುರಿನೂ ಇದೆ, ಗುರು ಇದ್ದಾರೆ. ದೇವರು ಒಳ್ಳೇದಾಗಲಿ, ಉನ್ನತ ಮಟ್ಟಕ್ಕೆ ಬಂದು ನೀನು ಮುಂದಿನ ದಿನಗಳಲ್ಲಿ ನಾಯಕ ನಟನಾಗ ನನಗೆ ಒಂದು ಡೈರೆಕ್ಷನ್ ಕೊಡ್ಸು ನಿಮ್ಮ ಅಪ್ಪನ ಹತ್ರ ಹೇಳಿ.
ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸೀಮೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ಲಪ್ಪ. ಮುಂದಿನ ದಿನಗಳಲ್ಲಿ ನಾಯಕ ನಟನಾಗಿ ಮಿಂಚು ಮಿನುಗು. ತುಂಬಾ ಚಿತ್ರಗಳಲ್ಲಿ ಬಾಲ ನಟನಾಗಿ ಮಾಡಿದ್ದಾನೆ. ಒಳ್ಳೇದಾಗಲಿ ಹುಡುಗನಿಗೆ.
ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ.
ರಾಮಣ್ಣ, ಇದು ನಿಂದ ಮೊಬೈಲ್?
ಹಲೋ.
ಇದು ಯಾರ್ದಿದು? ಏನು ಮೊಬೈಲ್ ಹುಷಾರ್ ಸರ್.